ನಮಸ್ತೆ ಸ್ನೇಹಿತರೆ, ನಾವಿವತ್ತು ಪ್ರಾಚೀನ ಉಪನಿಷತ್ಗಳಲ್ಲಿ ಹೇಳಿರುವ ನಮ್ಮಲ್ಲಿರುವ ಮೂರು ದೇಹಗಳ ಬಗ್ಗೆ ತಿಳ್ಕೊಳ್ಳುವ. ಆದರೆ ಅಂದರೆ ಮೂರು ದೇಹಗಳಂದರೆ ಭೌತಿಕ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ. ಭೌತಿಕ ಶರೀರ ಇದನ್ನು ಆ ಐದು ಅಂದರೆ ಪಂಚಮಹಾಭೂತಗಳಿಂದ ಮಾಡಲಾಗಿದೆ. ಅಂದರೆ ಭೂಮಿ, ನೀರು, ಅಗ್ನಿ, ಗಾಳಿ ಮತ್ತು ಆಕಾಶದಿಂದ. ಮತ್ತು ಸೂಕ್ಷ್ಮ ಶರೀರ ಇದು ಹತ್ತೊಂಬತ್ತು ಅಂಶಗಳನ್ನು ಒಳಗೊಂಡಿದೆ. ಅಂದರೆ ಮೊದಲನೆಯದ್ದು ಐದು ಜ್ಞಾನೇಂದ್ರಿಯಗಳು, ಅಂದರೆ ಮೂಗು, ನಾಲಿಗೆ, ಕಣ್ಣು, ಕಿವಿ ಮತ್ತು ಚರ್ಮ. ಅಂದರೆ ಮೂಗಂದರೆ ಫಿಸಿಕಲ್ ಮೂಗಲ್ಲ, ಭೌತಿಕ ಮೂಗಲ್ಲ, ಮೂಗಿನ ಮೂಲಕ ಮಾಡುವಂತಹ ಸೂಕ್ಷ್ಮ ಕೆಲಸಗಳು. ಅಂದರೆ ಮೂಗಿನ ಮೂಲಕ ಅಂದರೆ ವಾಸನೆ, ಕಣ್ಣಿನ ಮೂಲಕ ನಾವು ನೋಡುವುದು, ಅಂದರೆ ನಾಲಿಗೆಯ ಮೂಲಕ ನಾವು ಅಂದರೆ ರುಚಿ, ಕಿವಿಯ ಮೂಲಕ ನಾವು ಕೇಳುವುದು, ಚರ್ಮದ ಮೂಲಕ ಸ್ಪರ್ಶ. ಇದನ್ನು ನಾವು ಐದು ಜ್ಞಾನೇಂದ್ರಿಯ ಅಂತ ಹೇಳ್ತೀವಿ. ಫಿಸಿಕಲ್ ಅಲ್ಲ, ಅದರ ಮೂಲಕ ಮಾಡುವಂತಹ ಸೂಕ್ಷ್ಮ ಕೆಲಸಗಳು. ಮತ್ತು ಐದು ಕರ್ಮೇಂದ್ರಿಯಗಳು, ಅಂದರೆ ಒಂದು ಕೈ, ಕೈಯ ಮೂಲಕ ನಾವು ಏನು ಅಂದರೆ ಗ್ರಾಸ್ಪಿಂಗ್ ಮಾಡ್ತೀವಿ, ಅಂದರೆ ಹಿಡಿಯುವುದು ಕೈಯ ಮೂಲಕ. ಕಾಲಿನ ಮೂಲಕ ನಾವು ನಡೆಯುವುದು. ಇಲ್ಲಿ ಕಾಲು ಕರ್ಮೇಂದ್ರಿಯ ಅಲ್ಲ, ನಡೆಯುವುದು ಕರ್ಮೇಂದ್ರಿಯ ಆಗಿದೆ. ಮತ್ತು ಮಲ ವಿಸರ್ಜನೆ, ಗುದದ್ವಾರದ ಮೂಲಕ ಮಲ ವಿಸರ್ಜನೆ, ಮತ್ತು ಮೂತ್ರ ವಿಸರ್ಜನೆ, ಇದು ಜನನಾಂಗದ ಮೂಲಕ. ಹೀಗೆ. ಮತ್ತು ಐದು ಪ್ರಾಣಗಳು. ಐದು ಪ್ರಾಣಗಳು ಯಾವುದಂದರೆ, ಒಂದು ಪ್ರಾಣ ಅಂದರೆ ಉಸಿರಾಟ, ಉಸಿರಾಟವನ್ನು ಒಂದು ಒಂದನೇದ್ದು. ಮತ್ತು ಸೆಕೆಂಡಿದ್ದು ಅಪಾನ, ಅಂದರೆ ಇದನ್ನು ವಿಸರ್ಜನೆ ಅಂತ ಕರಿತೀವಿ. ಅದರಲ್ಲಿ ತುಂಬ ಬರುತ್ತೆ, ಅಂದರೆ ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ. ಅಂದರೆ ಇದು ಆ್ಯಕ್ಚುಲಿ ಎನರ್ಜಿ ಡೌನ್ವರ್ಡ್ ಆಗುವುದು. ಇದು ಆ ಎನರ್ಜಿಯನ್ನು ನಾವು ಪ್ರ ಅಪಾನ ಅಂತ ಕರಿತೀವಿ. ಅಂದರೆ ಮಸ ಮಲ ಮಲ ಮೂತ್ರ ವಿಸರ್ಜನೆ ಮಾಡುವಾಗಂತಹ ಆ ಯೂಸ್ ಆಗುವಂತಹ ಪ್ರಾಣ, ಹೆಂಗಸರಲ್ಲಿ ಆ ಋತುಚಕ್ರದ ಟೈಮಲ್ಲಿ ಆಗುವಂತಹ ವಿಷಯ. ಮತ್ತು ಚೈಲ್ಡ್ ಬರ್ತ್ ಆಗುವಂತಹ ಆಗುವಾಗಂತಹ ಅದ ಆ ಎನರ್ಜಿ. ಮತ್ತು ಮೂರನೇದ್ದು ಸಮಾನ, ಅಂದರೆ ಇದು ಜೀರ್ಣಕ್ರಿಯೆ. ನಾಲ್ಕನೇದು ಉದಾನ, ಅಂದರೆ ಮೇಲಿನ ಚಲನೆ. ಅಂದರೆ ಫಾರ್ ಎಕ್ಸಾಂಪಲ್ ಸ್ವರ ನಮ್ಮ ಗಂಟಲಿಂದ ಬಾಯಿಗೆ ಬರುವಂಥದ್ದು, ಇಂತಹ ಎನರ್ಜಿಯನ್ನು ನಾವು ಉದಾನ ಅಂತ ಕರಿತೀವಿ. ಮತ್ತೊಂದು ವ್ಯಾನ. ವ್ಯಾನ ಅಂದರೆ ದೇಹದ ಚಲನೆ ಅಂತ ಹೇಳ್ತೀವಿ, ಅಂದರೆ complete movement of the body. ಮತ್ತು ಮನಸ್ಸು, ಬುದ್ಧಿ, ಅಹಂಕಾರ ಮತ್ತು ನೆನಪು, ಮೆಮೊರಿ, ಈ ನಾಲ್ಕು ಅಂಶಗಳು. ಇದಿಷ್ಟು ಸೂಕ್ಷ್ಮ ಶರೀರದ ಬಗ್ಗೆ. ಮತ್ತು ಕಾರಣ ಶರೀರ ಅಂದರೆ ಅಂದರೆ ಇದು ಭೌತಿಕನೂ ಅಲ್ಲ, ಸಟಲು ಅಲ್ಲ, ಅಂದರೆ ಇದು ಬಿಯಾಂಡ್ this to. ಇದನ್ನು ನಾವು ಆದಿ ಸ್ವರೂಪದ ಅಜ್ಞಾನ ಅಂತಲೂ ಕರಿಬೋದು. ಅಂದರೆ ನಮ್ಮ ದೇಹದ ಸೃಷ್ಟಿಯ ಕಾರಣ ಅಂತಲೂ ಕರಿಬೋದು. ಅಂದರೆ ಸೂಕ್ಷ್ಮ ಮತ್ತು ಭೌತಿಕ ಶರೀರದ ಕಾರಣಕ್ಕೆ ಈ ಇದು ಕಾರಣ ಶರೀರ ಅಂತ ಕರಿತೀವಿ. ಅಂದರೆ ಇದು ನಮ್ಮ ಮರುಹುಟ್ಟುವಿಗೆ ಕಾರಣವಾಗುವಂತಹ ಒಂದು ಅಜ್ಞಾನ ಅಷ್ಟೇ.
ನಾವೀಗ ಇದನ್ನು ಯಾವಾಗ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂದರೆ, ಯಾವಾಗ ತಿಳ್ಕೊಳ್ಬೋದು ಅಥವಾ ಯಾವಾಗ ನಾವು ಗ್ರಹಿಸ್ಬೋದು, ಅನುಭವಿಸ್ಬೋದು ಅಂತ ಹೇಳಿ ನೋಡೋದಾದರೆ, ಭೌತಿಕ ದೇಹವನ್ನು ನಾವು ಎದ್ದಿರುವಾಗ ಅನುಭವಿಸ್ಬೋದು. ಅಂದರೆ ನಿದ್ದೆಯಲ್ಲೆಲ್ಲ ಎದ್ದಿರುವಾಗ. ಸೂಕ್ಷ್ಮ ಶರೀರವನ್ನು ನಾವು ಕನಸಿನಲ್ಲಿ ಗ್ರಹಿಸ್ಬೋದು. ಅಂದರೆ ಕನಸಿನಲ್ಲಿ ನಮಗೆ ಭೌತಿಕ ಶರೀರವು ಅದರ ಅರಿವಿರಲ್ಲ, ಬಟ್ ಇದು ಅರಿವಿರುತ್ತೆ. ಅಂದರೆ ಕನಸಿನಲ್ಲಿ ಈ ಸೂಕ್ಷ್ಮ ಶರೀರವನ್ನು ನಾವು ಕನಸಿನ ಮೂಲಕನೇ ತಿಳ್ಕೊಳ್ಬೋದು. ಅಂದರೆ ಕನಸೇ ಒಂಥರ, ಕನಸು ನಡೆಯುವುದೇ ಈ ಸೂಕ್ಷ್ಮ ಶರೀರದ ಮೂಲಕ. ಮತ್ತು ಕಾರಣ ಶರೀರ, ಇದನ್ನು ಹೇಗೆ ತಿಳ್ಕೊಳ್ಬೋದು ಅಂದರೆ ಆಳವಾದ ಜ್ಞಾ ಧ್ಯಾನ, ಆಳವಾದ ಮೆಡಿಟೇಷನ್ ಬೇಕು. ಅಂದರೆ ಡೀಪ್ ಸ್ಲೀಪ್ ಸ್ಟೇಟ್ ಅಂತ ಕರಿತೀವಿ. ಆಳವಾದ ಧ್ಯಾನದ ಮೂಲಕ ಮಾತ್ರ ಇದನ್ನು ನಾವು ಗ್ರಹಿಸ್ಬೋದು. ಈ ಕಾರಣ ಶರೀರವನ್ನು ಬ್ಲಿಸ್ ಬಾಡಿ ಅಂತಲೂ ಕರೀತಾರೆ, ಅಂದರೆ ಆನಂದವಾದ ದೇಹ ಅಂತ. ಮತ್ತು ನಾವು ಹೇಗೆ ನೋಡುವ ಅಂದರೆ ಸತ್ತಾಗ ಏನಾಗುತ್ತೆ ಅಂತ. ನಾವು ಸತ್ತಾಗ ಆ್ಯಕ್ಚುಲಿ ಈ ಭೌತಿಕ ದೇಹವನ್ನು ಮಾತ್ರ ಬಿಡ್ತೀವಿ. ಕಾರಣ ಶರೀರ ಮತ್ತು ಸೂಕ್ಷ್ಮ ಶರೀರ ಅಂದರೆ ಕಂಟಿನ್ಯೂ ಆಗುತ್ತೆ. ಇದು ಮತ್ತೆ ಜನ್ಮ ಪಡೆಯುತ್ತೆ, ರೀಬರ್ತ್ ಆಗುತ್ತೆ, ಬೇಸ್ಡ್ ಆನ್ ಕರ್ಮ, ಅವರ ಕರ್ಮಕ್ಕೆ ಅನುಸಾರವಾಗಿ. ಬಟ್ ಯಾರ ಹತ್ರ ಬ್ರಹ್ಮಜ್ಞಾನ ಇರುತ್ತೋ ಅವರು ಸತ್ತ ಮೇಲೆ ಭೌತಿಕ ದೇಹ ಸಾಯುತ್ತೆ ಮತ್ತು ಸೂಕ್ಷ್ಮ ಮತ್ತು ಕಾರಣ ಶರೀರ ಈ ಸೃಷ್ಟಿಯಲ್ಲಿ ಲೀನವಾಗುತ್ತೆ. ಸೊ ಆವಾಗ ನಿಮಗೆ ಇವಾಗ ಕ್ವಶನ್ ಬರ್ಬೋದು, ಈ ಮೂರು ದೇಹ ಹೋದರೆ ಮತ್ತು ನಾನು ಯಾರು ಅಂತ ಅಲ್ವಾ? ಅದೇ ನಾನು, ನಾನು ಅದೇ ಒಂದು ಆತ್ಮ ಅಂತ ಕರಿಬಹುದು. ನಾವು ಅದೇ ಆತ್ಮ ಅಂತ. ನಾನು ಅರ್ಥ ಆಯ್ತಾ ಅಂತ ತಿಳ್ಕೊಳ್ತೇನೆ ಗೈಸ್. Thank you.